ಯಾಕಂದರೆ ಆ ಬೇಂದ್ರೆ ಅಜ್ಜ ಅವರ ಈ ಕತೆ ಇದೆಯಲ್ಲ, ನನಗೆ ಬಹಳ ಕಣ್ಣಲ್ಲಿ ನೀರು ತರಿಸ್ಬಿಡ್ತು. ಅಂದರೆ ನೋಡಿ, ಎತ್ತರಕ್ಕೇರಿದವರು ಹೇಗಿರ್ತಾರೆ ಬದುಕಲ್ಲಿ ಅಂತ. ಹೀಗೆ ಬೇಂದ್ರೆ ಅಜ್ಜ, ದಾರಾ ಬೇಂದ್ರೆ ಅವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದಾರಾ ಬೇಂದ್ರೆ ಅಥವಾ ಬೇಂದ್ರೆ ಅಜ್ಜ ಅವರು ಒಂದು ದೇವಸ್ಥಾನಕ್ಕೆ ಹೋಗಿದ್ರು. ದೇವಸ್ಥಾನ ಅವತ್ತಿಗೆಲ್ಲ ಬಸ್ಸು ಅದು ಇದು ಎಲ್ಲ ವೆಹಿಕಲ್ ಇರಲಿಲ್ಲ, ಓಲಾ ಊಬರ್ ಎಲ್ಲ ಇರಲಿಲ್ಲ. ಅವಾಗ ಟಾಂಗಾ ಗಾಡಿ, ಕುದುರೆ ಗಾಡಿ. ಸರಿ, ಒಂದು ಕುದುರೆ ಗಾಡಿಯಲ್ಲಿ ಬಂದರು, ಇಳಿದ್ರು, ಅವ್ನು ಕುದುರೆ ಗಾಡಿನ ಹೊರಟು ಹೋದ. ಇವರು ದೇವಸ್ಥಾನ ಒಳಗೆ ಹೋದ್ರು, ಪೂಜೆ ಮಾಡ್ಕೊಂಡು ಬಂದರು. ಅವತ್ತಿಗೆ ಸರಿ ಟಾಂಗಾ ಗಾಡಿ ಬರಬೇಕು, ಕಾಯಬೇಕು. ಸರಿ, ನಡ್ಕೊಂಡು ಹೋಗ್ತಾ ಇರೋನು ಬನ್ನಿ ಅಂತ ಅಲ್ಲೊಂದು ಬ್ಯಾಂಕ್ ಇತ್ತು, ಆ ಬ್ಯಾಂಕ್ ಮುಂದೆ ಬಂದರು. ಟಾಂಗಾ ಗಾಡಿ ಬರುತ್ತಾ ಅಂತ ಕಾಯ್ತಾ ಇದ್ರು. ಆ ಬೇಂದ್ರೆ ಅಜ್ಜ ಅವರ ನಿಂತಿದ್ದ ಜಾಗದಲ್ಲಿ ಆ ಸ್ವಲ್ಪ ಆ ಕಡೆ ಒಬ್ಬ ವ್ಯಕ್ತಿ ಚಪ್ಪಲಿ ಹೊಲಿತಾ ಇದ್ದ. ಆತ ಬೇಂದ್ರೆ ಅಜ್ಜವರ ಚಪ್ಪಲಿಯನ್ನು ನೋಡಿ, ಅಜ್ಜವರೇ ನಿಮ್ಮ ಚಪ್ಪಲಿ ಉಂಗುಷ್ಟ, ಅಂದರೆ ಮುಂದ್ಗಡೆ ಆ ಮೆಟ್ಟಿಕೊಳ್ಳುವ ಜಾಗದಲ್ಲಿ ಉಂಗುಷ್ಟ ಕಿತ್ತೋಗಿದೆ, ಕೊಡ್ರಿ ಯಾಕೆ ಕೊಡ್ತೀನಿ ಅಜ್ಜವರೇ ಅಂತ ಕೇಳ್ದ. ಆತಪ್ಪ ತಗೊಳ್ಳೋ, ಹಾಕೊಡು ಅಂತ ಬೇಂದ್ರೆ ಅಜ್ಜ ಅವರು ತಮ್ಮ ಚಪ್ಪಲಿಯನ್ನು ಅವರಿಗೆ ಕೊಟ್ಟರು, ಚಪ್ಪಲಿ ಹೊಲಿಯೋನಿಗೆ. ಆ ಚಪ್ಪಲಿ ಹೊಲಿಯೋನು ಹೇಳ್ದ, ಅಜ್ಜ ಕಾಲು ಸುಡುತ್ತೆ, ತಗೊಳ್ಳಿ ಈ ಚಪ್ಪಲಿ ಮೇಲೆ ಆ ಕಾಲಿಡಿ. ಅಂದರೆ ಹೊಲಿಯೋದಿಕ್ಕೆ ಒಂದು ಚಪ್ಪಲಿಯನ್ನು ಬಿಚ್ಕೊಟ್ಟಾಗ ಆ ಕಾಲು ನೆಲದ ಮೇಲೆ ಇಟ್ಕೊಂಡು ನಿಂತ್ಕೊಳ್ಬೇಕಲ್ಲ. ಅಯ್ಯೋ ಅಜ್ಜೋರೇ ಕಾಲು ಸುಡುತ್ತೆ, ತಗೊಳ್ಳಿ ಈ ಚಪ್ಪಲಿಯನ್ನು, ಈ ಚಪ್ಪಲಿ ಮೇಲೆ ನಿಮ್ಮ ಕಾಲಿಡಿ ಅಂತ. ಬೇಂದ್ರೆ ಅಜ್ಜವರಿಗೆ ಅಂತಃಕರಣ ತುಂಬಿ ಬಂತು. ಅಯ್ಯೋ ಎಷ್ಟು ಕಾಳಜಿ ತೋರಿಸ್ತಾನಲ್ಲಪ್ಪ ಮನುಷ್ಯನ ಮೇಲೆ, ಬಹಳ ಖುಷಿ ಆಯ್ತು ಅವ್ರಿಗೆ. ಅಯ್ಯ ಬುದ್ಧಿವಂತ, ನನ್ನ ಮೇಲೆ ಕಾಳಜಿ ತೋರಿಸ್ತಾ ಇದೆಯಲ್ಲಪ್ಪ, ಎಷ್ಟು ದೊಡ್ಡ ಸುಡು ಬಿಸಿಲಿನಲ್ಲಿ ಬರೀ ಮೈಲಿ ಅಥವಾ ಯಾವುದೇ ನೆರಳಿನ ಅವಕಾಶ ಅಥವಾ ನೆರಳಿನ ಸಹಾಯ ತಗೊಳ್ಳೋದಂಗೆ ನಡು ಬಿಸಿಲಲ್ಲಿ ಇದೆಯಲ್ಲಪ್ಪ, ನಿನಗೆಷ್ಟು ಬಿಸಿಲಾಗೋಣ, ಅಯ್ಯೋ ಪಾಪ ಅಂತ ಅವರ ಕೊಡೆಯನ್ನು ಅಗಲಿಸಿ ಅವನ ಮೇಲೆ ಹಿಡಿತಾರೆ. ನೋಡಿ, ಬೇಂದ್ರೆ ಅಜ್ಜ ಅವರಿಗೆ ಕಾಲಿಗೆ ಆ ನೆಲ ಬಿಸಿಲಿಗೆ ಕಾವಿರುತ್ತೆ, ಆ ನೆಲ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ಅಥವಾ ನೆಲ ಸುಡುತ್ತೆ ಅನ್ನೋ ಕಾರಣಕ್ಕೆ ಆ ಚಪ್ಪಲಿ ಹೊಲಿತಕ್ಕಂತಹ ಮನುಷ್ಯ ಬೇಂದ್ರೆ ಅಜ್ಜ ಅವರಿಗೆ ಕಾಲಿಡ್ಲಿಕ್ಕೆ ಇನ್ನೊಂದು ಚಪ್ಪಲಿ ಕೊಟ್ಟ. ಬೇಂದ್ರೆ ಅಜ್ಜ ಅವರು ಅಯ್ಯೋ ನೀನು ಸುಡು ಬಿಸಿಲಲ್ಲಿ ಇದೆಯಲ್ಲಪ್ಪ ಅಂದುಕೊಂಡು ಅವರು ತಮ್ಮ ಕೊಡೆಯನ್ನು ಹಿಡಿದ್ರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಬೇಂದ್ರೆ ಅಜ್ಜ ಅವರು ಕೇಳಿದ್ರು, ಏನಪ್ಪಾ ಎಷ್ಟು ಜನ ನಿನಗೆ ಮಕ್ಕಳು, ಮದುವೆ ಆಗಿದೆಯಾ? ಹೌದು ಸ್ವಾಮಿ ಆಗಿದೆ. ಹೌದು ಅಜ್ಜಾರೇ ಆಗಿದೆ. ಎಷ್ಟು ಜನ ಮಕ್ಕಳು? ಇಬ್ಬರು ಹೆಣ್ಮಕ್ಳು ಅಜ್ಜಾರೇ. ದಿನಕ್ಕೆ ಎಷ್ಟು ದುಡಿತೀಯಾ? ಚಪ್ಪಲಿ ಹೊಲಿಯೋನು ಹೇಳ್ದ, ದಿವಸಕ್ಕೊಂದು 10 ರೂಪಾಯಿ ದುಡಿತೀನಿ ಅಜ್ಜಾರೇ, ಆ ಕಡೆ ಈ ಕಡೆ ಆಗುತ್ತೆ, ಬಟ್ 10 ರೂಪಾಯಿ ಅಂತೂ ಆಗುತ್ತೆ ಅಜ್ಜವರೇ ಅಂತ ಹೇಳ್ದ. ಏನು ಸರಾಯಿ ಕುಡಿತೀಯೇನು ಅಂದರು ಅಜ್ಜವರು. ಬೇಂದ್ರೆಯವರು, ಏನು ಸರಾಯಿ ಕುಡಿಯೋ ಅಭ್ಯಾಸ ಇದೆಯಾ? ಇಲ್ಲ ಅಜ್ಜರೇ, ಆಗಾಗ ಕುಡಿತೀನಿ, ಡೈಲಿ ಕುಡಿಯಲ್ಲ ಅಂದ.
ಸರಿ, ಹೀಗೆ ಮಾತಾಡಿ ಮುಗಿಸುವಷ್ಟೊತ್ತಿಗೆ ಚಪ್ಪಲಿ ಹೊಲ್ದಾಯ್ತು. ಅಜ್ಜವರೇ ಪಾಲಿಶ್ ಮಾಡ್ಲಾ? ಹಾಂ ಮಾಡಪ್ಪ. ಪಾಲಿಶ್ ಮಾಡಿ ಆಯಿತು. ಅಜ್ಜ ಅವ್ರು ಕೇಳಿದ್ರು, ಎಷ್ಟಾಯ್ತಪ್ಪ? 1.5 ರೂಪಾಯಿ ಆಯಿತು ಅಜ್ಜವರೇ. ಆಯಿತು, 1.5 ರೂಪಾಯಿ ಆಯಿತು ಅಂತ ಹೇಳಿದಾಗ ಅವರ ಕಿಸೆಯಿಂದ 10 ರೂಪಾಯಿ ತೆಗೆದು, ತಗೊಳಪ್ಪ 10 ರೂಪಾಯಿ ಅಂತ 10 ರೂಪಾಯಿ ಕೊಟ್ಟಾಗ, ಅಜ್ಜವರೇ ಚೇಂಜ್ ಇಲ್ಲ, ತಗೊಳಪ್ಪ ಪರವಾಗಿಲ್ಲ, ನಿನ್ನ ಒಂದು ದಿನದ ದುಡಿಮೆ 10 ರೂಪಾಯಿ ಅಲ್ವಾ, ಇದೇ ಆ ದುಡಿಮೆ ಅಂತ ಅಂದ್ಕೋ. ಮನೆಗೆ ಹೋಗಿ ಮನೇಲಿ ಕೊಡೆ ಇದೆಯಾ, ಛತ್ರಿ ಇದೆಯಾ? ಆ ಅಜ್ಜವರೇ ಇದೆ. ಮನೆಯಿಂದ ಕೊಡೆ ತಂದು ಮೊದಲು ನೆರಳು ಮಾಡ್ಕೋ, ಸಾರಾಯಿ ಕುಡಿಬೇಡಪ್ಪ, ನಿನ್ನ ನಂಬ್ಕೊಂಡು 2 ಮಕ್ಕಳು, ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ಅವ್ರನ್ನ ಅನಾಥ ಮಾಡಬೇಡ, ಹೋಗು ಈ 10 ರೂಪಾಯಿ ತಗೊಂಡು ಹಣ್ಣು ಹಂಪಲು ತಗೊಂಡು ಮನೆಗೆ ಹೋಗು, ಮನೆಯಲ್ಲಿರೋ ಕೊಡೆಯನ್ನು ಛತ್ರಿಯನ್ನು ತಂದು ಮೊದಲು ನೆರಳು ಮಾಡ್ಕೊಳ್ಳಪ್ಪ ಅಂತ ಹೇಳಿ ಅವ್ರ ಪಾಡಿಗೆ ಅವರು ಹೊರಟೋದ್ರು. ನೋಡ್ರಿ ಅಂತ ಕಾಲ ಅದು. ಬೇಂದ್ರೆ ಅಜ್ಜವರ ಕತೆ. ಅವ್ರು ಹಾಗೆ ಚಪ್ಪಲಿ ಹೊಲಿಸ್ಕೊಂಡು ಸುಮ್ಮ ಬರಲಿಲ್ಲ. ಆ ಚಪ್ಪಲಿ ಹೊಲಿಯೋನಿಗಿದ್ದ ಮಾನವೀಯತೆ ನೋಡಿ, ಅಜ್ಜವರೇ ಕಾಲು ಸುಡ್ತವೆ ತಗೊಳ್ಳಿ ಇದನ್ನ ಕಾಲಡಿಗೆ ಹಾಕೊಳ್ಳಿ ಅಂತ ಅವನೊಂದು ಚಪ್ಪಲಿ ಕೊಟ್ಟ. ಅಯ್ಯೋ ನನ್ನನ್ನು ಕಾಳಜಿ ಮಾಡ್ತಿದೀಯಲ್ಲೋ ನೀನು, ನೀನು ಬಿಸಿಲಲ್ಲಿ ಕೂತಿದೀಯಲ್ಲಪ್ಪ ಅಂದ್ಕೊಂಡು ಅವರು ಕೊಡೆಯನ್ನು ಹಿಡಿದ್ರು. ಹೀಗೆ ಮಾತುಕತೆ ಮುಂದುವರೆದು ಅವ್ರು 10 ರೂಪಾಯಿ ಕೊಟ್ಟು, ನೋಡಪ್ಪ ಸಾರಾಯಿ ಕುಡಿಬೇಡಯ್ಯ, ಒಳ್ಳೇದಲ್ಲ, ನೀನು ನಂಬ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ಅವ್ರನ್ನ ಅನಾಥ ಮಾಡಬೇಡಪ್ಪ, ಮನೆಗೆ ಹಣ್ಣು ಹಂಪಲು ತಗೊಂಡು ಹೋಗಿ ನಿನ್ನ ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರು, ಮೊದಲು ಒಂದು ಕೊಡೆ ತಂದು ಏನೋ ಒಂದು ನೆರಳು ಮಾಡ್ಕೋ, ನೆರಳಲ್ಲಿ ಕೂತು ಕೆಲಸ ಮಾಡು, ಆರೋಗ್ಯ ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟರು. ಆ ಚಪ್ಪಲಿ ಹೊಲಿಯೋನ್ ಕಣ್ಣಲ್ಲಿ ನೀರು ಬರೋಕೆ ಶುರುವಾಯಿತು. ಯಾರೋ ಅಪರಿಚಿತರು ನಮ್ಮನ್ನು ಎಷ್ಟು ಕಾಳಜಿ ಮಾಡ್ತಾವ್ರೆ ಅಂತ. ನೋಡ್ರಿ, ಆ ಕಾಲ ಹಂಗಿತ್ತು ರೀ. ಯಾರು ಏ ನೋಡಪ್ಪ ಕಷ್ಟದಲ್ಲಿದ್ದಾನೆ ಅಂತ ಸಹಾಯ ಮಾಡು. ಇವತ್ತು ಇಲ್ಲ ಅಂತ ಇಲ್ಲ, ಇದೆ, ಬಟ್ ಯಾಕೋ ನಿಧಾನಕ್ಕೆ ಮರೆಯಾಗ್ತಾ ಇದೆ. ಯಾಕೆ ನಾವು ಅಷ್ಟು ಚಿಕ್ಕವರಾಗ್ತಾ ಇದ್ದೀವಿ ಅಂತ. ನನಗೆ ಯಾರಾದರೂ ಆಶ್ರಮಕ್ಕೆ ಬಂದಾಗ, ಇತ್ತೀಚೆಗೆ ಕಳೆದ ಭಾನುವಾರ ಒಬ್ಬರು ಆಂಧ್ರ ಪ್ರದೇಶದಿಂದ ಬಂದಿದ್ದರು, ಇನ್ನೊಬ್ಬರು ಇಲ್ಲೇ ಬೆಂಗಳೂರು ಉತ್ತರ ಕರ್ನಾಟಕದಿಂದ ನಾನೇನು ಸಾಧಿಸಬೇಕು ಅಂತ ಒಬ್ಬ ಛಲಗಾರ ಯುವಕ ಬಂದಿದ್ದ. ಅವರು ಪಾಪ ನೋಡಿ, ಅವರು ಏನು ನಮ್ಮ ಹತ್ರ ಹಣ ಕೇಳಲ್ಲ, ಏನು ಕೇಳಲ್ಲ, ಪಾಪ ಅಲ್ಲಿಂದ ಅವರು ಅಷ್ಟು ಭಕ್ತಿಯಿಂದ ಬರ್ತಾರೆ. ಅದು ಅವ್ರ ದೊಡ್ಡ ಗುಣ ಅದು. ನಾನು ಕಡೆಯಲ್ಲಿ ಹೋಗಬೇಕಾದ್ರೆ ಯಾರನ್ನೇ ಆದರೂ ಅಷ್ಟೇ, ಒಂದು ಊಟ ಮಾಡಿ ಅಂತ ಕೇಳ್ತೀನಿ, ಇಲ್ಲ ಹಣ ಆಯ್ತನಪ್ಪ ಅಂತ ಕೇಳ್ತೀನಿ. ಅಂದರೆ ಅದರ ಅರ್ಥ ಅವರು ಬಡವರು, ಅವ್ರ ಹತ್ರ ಹಣ ಇಲ್ಲ ಅಂತ ಅಲ್ಲ. ಕೇಳೋದೊಂದು ಸೌಜನ್ಯ. ನಮ್ಮ ಹತ್ರ ಇದೆ, ಅವ್ರ ಹತ್ರ ಇಲ್ಲ, ನಾವು ದೊಡ್ಡವರು ಅವ್ರು ಚಿಕ್ಕವರು ಅಂತ ಅಲ್ಲ. ಎಂಥ ದೊಡ್ಡವರು ಬಂದರೂ ಹಣ ಇದೆಯಾ, ಕಾರಲ್ಲಿ ಬಂದರೆ ನಾನು ಕೇಳಲ್ಲ. ಪಾಪ ಯಾರೋ ಅವ್ರ ಮುಖ ನೋಡಿದಾಗಲೇ ಗೊತ್ತಾಗುತ್ತೆ, ಪಾಪ ಬಸ್ಸಲ್ಲಿ ಕಷ್ಟಪಟ್ಕೊಂಡು ಬಂದಿದ್ದಾರೆ ಅಂತ. ಹಣ ಇದೆಯೇನಪ್ಪ ನಾನು ಕೇಳ್ತೀನಿ.
ಹೇಳ್ಕೊಳ್ಬಾರ್ದು, ಬಟ್ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಯಾರಾದರೂ ಬಂದಾಗ ಹಂಗೆ ಕೇಳಬೇಕು ಅಂತ. ಸೊ ಹಾಗಾಗಿ ಸಾರಾಯಿ ಕುಡಿಯೋದು, ಬೇಂದ್ರೆ ಅವರು ಹೇಳಿದ್ರು, ಸಾರಾಯಿ ಕುಡಿಬೇಡಪ್ಪ, ಹೆಂಡತಿ ಮಕ್ಕಳು ಇದ್ದಾರೆ, ನೀನು ನಂಬ್ಕೊಂಡಿದ್ದಾರೆ, ಮರಿಬೇಡ ಅಂತ. ನೋಡಿ ಎಂಥ ಮಾತದು. ಸಾರಾಯಿ ಕುಡಿದು ನೀನು ಹಾಳಾಗುವುದಲ್ದೇನೆ ಎಲ್ರೂ ಅನಾಥ ಮಾಡ್ತೀಯ ಅಂತ. ಜೂಜಾಡಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕಡೆಗೆ ಹೆಂಡತಿ ಮಕ್ಕಳನ್ನು ಬಿಟ್ಟು ದೇಶಾಂತರ ತಲೆ ಮರೆಸ್ಕೊಂಡು ಹೋಗೋದು ಏನು ಕೆಟ್ಟ ಬಾಳೋ. ಕುಡ್ದು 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 ಕರಳು ಕೆಡಿಸ್ಕೊಂಡು ಕರಳೆಲ್ಲ ಸುಟ್ಟು ಹೋಗಿ ಕಡೆಗೆ ಹೆಂಡತಿ ಮಕ್ಳಿಗೆ ತಂದು ದುಡ್ದು ಹಾಕ್ಲಿಲ್ಲ. ಕೊನೆಗೆ ಅವನು ಕುಡ್ದು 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 ಹಾಸಿಗೆ ಹಿಡ್ದ, ಅವನ ಖರ್ಚಿಗೆ ಹೆಂಡತಿ ಮಕ್ಳಿಗೆ ಲಕ್ಷಾಂತರ ರೂಪಾಯಿ ಸಾಲ ಮಾಡಬೇಕಾಗ ಬಂತು. ಯಾಕೆ ಬೇಕು ಈ ಭಾರದ ಬದುಕು? ಹಿಂಗಾಗಬಾರ್ದು ಅಂತ ಕುಡಿಯೋದು ತಪ್ಪು ಅಂತ ಹೇಳಿದ್ರಪ್ಪ. ನಿನ್ನ ಪ್ರಶ್ನೆ ಚೆನ್ನಾಗಿತ್ತು. ತಪ್ಪು ಯಾಕೆ ಅಂತ ಗೊತ್ತಾಯ್ತಲ್ಲ. ಒಂದು, ನಿಮ್ಮನ್ನು ನೀವು ಕೊಂದುಕೊಳ್ಳೋದು. ಸಾರಾಯಿ ಇದೆಯಲ್ಲ, ಅದು ಸ್ಲೋ ಪಾಯ್ಸನ್. ಅದು ಒಂದೇ ದಿವಸ ಕೊಲ್ಲದೆ ಹೋದ್ರೂ ನಿಧಾನಕ್ಕೆ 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 ಕೊಲ್ಲುತ್ತೆ. ಹೆಣ್ಣು ಹೆಂಡ ಈ ಒಂಚೂರು ರುಚಿ ಹತ್ತುಬಿಟ್ರೆ ಅವನು ಬಿಡೋಕ್ಕಾಗಲ್ಲ. ಅದಕ್ಕೆ ರುಚಿ ಹತ್ತಿಸ್ಕೊಳ್ಬಾರ್ದು.